ಬೆಳಿಗ್ಗೆ 3ರಿಂದ 5 ಎಚ್ಚರವಾಗುವುದರ ಹಿಂದೆ ಇರುವ ದೈವಿಕ ರಹಸ್ಯ. ನಮಸ್ಕಾರ ಸ್ನೇಹಿತರೆ, Pharmacist Mom ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಚರ್ಚಿಸುತ್ತಿರುವ ವಿಷಯ ಪ್ರತಿಯೊಬ್ಬರ ಜೀವನದಲ್ಲೂ ಬಹಳ ಮುಖ್ಯವಾದದ್ದು. ನಿದ್ರೆ ಎಂಬುದು ಕೇವಲ ದೈಹಿಕ ವಿಶ್ರಾಂತಿಯಲ್ಲ, ಅದು ಆತ್ಮದ ಶುದ್ಧೀಕರಣದ ಸಮಯ. ಆದರೆ ಪ್ರತಿದಿನವೂ ಬೆಳಿಗ್ಗೆ 3 ಗಂಟೆಯಿಂದ 5 ಗಂಟೆಯವರೆಗೆ ನಿಮಗೆ ಅನಾಯಾಸವಾಗಿ ಕಣ್ಣು ತೆರೆದುಕೊಳ್ಳುತ್ತಿದ್ದರೆ ಅದನ್ನು ಕೇವಲ ನಿದ್ರೆಯ ತೊಂದರೆ ಎಂದು ಭಾವಿಸಿ ನಿರ್ಲಕ್ಷಿಸಬೇಡಿ. ಈ ಸಮಯವನ್ನು ಆಧ್ಯಾತ್ಮಿಕ ಗ್ರಂಥಗಳು ಮತ್ತು ಯೋಗಶಾಸ್ತ್ರಗಳು ಅಮೃತವೇಳೆ ಅಥವಾ ಬ್ರಹ್ಮ ಮುಹೂರ್ತ ಎಂದು ಕರೆಯುತ್ತವೆ. ಈ ಸಮಯದಲ್ಲಿ ಎಚ್ಚರವಾಗುವುದು ದೇವರಿಂದ ಅಥವಾ ಬ್ರಹ್ಮಾಂಡದಿಂದ ನಿಮಗೆ ಬರುತ್ತಿರುವ ವಿಶೇಷ ದೈವಿಕ ಸಂದೇಶವಾಗಿದೆ. ಬೆಳಿಗ್ಗೆ 3ರಿಂದ 5ರ ನಡುವೆ ಎಚ್ಚರವಾಗುವುದರ 10 ಮುಖ್ಯ ರಹಸ್ಯಗಳು. 1. ದೈವಿಕ ಕರೆ, ಡಿವೈನ್ ಕಾಲಿಂಗ್. ಈ ಸಮಯದಲ್ಲಿ ಅಕಸ್ಮಾತ್ ಎಚ್ಚರವಾಗುವುದು ದೇವರ ಕರೆಯಂತೆ. ದೇವರು ನಿಮ್ಮೊಂದಿಗೆ ಮಾತನಾಡಲು ಮತ್ತು ನಿಮ್ಮ ಅಂತರಂಗದ ಮೊರೆಯನ್ನು ಆಲಿಸಲು ಬಯಸುತ್ತಿದ್ದಾರೆ ಎಂಬ ಸಂಕೇತವಿದು. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಅತ್ಯಂತ ನಿರ್ಮಲವಾಗಿರುವುದರಿಂದ ದೇವರ ಸಂದೇಶಗಳನ್ನು ಸ್ವೀಕರಿಸಲು ಸುಲಭವಾಗುತ್ತದೆ. 2. ಜೀವನದ ಬದಲಾವಣೆಯ ಸೂಚನೆ. ಬ್ರಹ್ಮಾಂಡದ ಶಕ್ತಿಯು ನಿಮ್ಮನ್ನು ಒಂದು ದೊಡ್ಡ ಬದಲಾವಣೆಗೆ ತಯಾರು ಮಾಡುತ್ತಿದೆ ಎಂದು ಇದರ ಅರ್ಥ. ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಆರ್ಥಿಕ ಬೆಳವಣಿಗೆ ಅಥವಾ ಆತ್ಮಿಕ ವೃದ್ಧಿ ಆಗುವ ಕಾಲ ಹತ್ತಿರ ಬಂದಿದೆ ಎಂಬುದನ್ನು ಇದು ಸೂಚಿಸುತ್ತದೆ. 3. ಪೂರ್ವಜರ ಆಶೀರ್ವಾದ ಮತ್ತು ಸಂಪರ್ಕ. ಹಿಂದೂ ಶಾಸ್ತ್ರಗಳ ಪ್ರಕಾರ ಅಮೃತ ವೇಳೆಯು ಪೂರ್ವಜರು ನಮ್ಮನ್ನು ಆಶೀರ್ವದಿಸುವ ಸಮಯ. ಈ ಸಮಯದಲ್ಲಿ ನಿಮಗೆ ಅನಿರ್ವಚನೀಯ ಶಾಂತಿ ಅಥವಾ ದೈವಿಕ ಸ್ಪಂದನೆ ಅನುಭವವಾದರೆ ನಿಮ್ಮ ಪೂರ್ವಜರು ನಿಮ್ಮ ಜೊತೆಯಲ್ಲಿದ್ದಾರೆ ಮತ್ತು ನಿಮ್ಮನ್ನು ರಕ್ಷಿಸುತ್ತಿದ್ದಾರೆ ಎಂದು ತಿಳಿಯಿರಿ. 4. ದೈವಿಕ ರಕ್ಷಣೆ ಮತ್ತು ಮಾರ್ಗದರ್ಶನ. ನೀವು ಸಂಕಷ್ಟದಲ್ಲಿದ್ದಾಗ ಅಥವಾ ಗೊಂದಲಭರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿದ್ದಾಗ ಈ ಸಮಯದಲ್ಲಿ ಎಚ್ಚರವಾಗುವುದು ದೇವರು ನಿಮ್ಮ ಕೈ ಹಿಡಿದುಕೊಂಡಿದ್ದಾರೆ ಎಂಬ ಸಂದೇಶ ನೀಡುತ್ತದೆ. ನೀನು ಒಬ್ಬನೇ ಅಲ್ಲ, ನಾನು ನಿನ್ನೊಂದಿಗೆ ಇದ್ದೇನೆ ಎಂಬ ಅಭಯವನ್ನು ಇದು ನೀಡುತ್ತದೆ. 5. ಆತ್ಮಜಾಗೃತಿಯ ಆರಂಭ. ಈ ಸಮಯದಲ್ಲಿ ಎಚ್ಚರವಾಗುವುದು ನಿಮ್ಮ ಅಂತರಂಗದ ಬೆಳಕು ಅಥವಾ ಥರ್ಡ್ ಐ ಜಾಗೃತಿಯಾಗುತ್ತಿದೆ ಎನ್ನುವ ಸೂಚನೆಯಾಗಿದೆ. ಹಳೆಯ ನೋವುಗಳು, ಭಯ ಮತ್ತು ಅಹಂಕಾರಗಳು ನಶಿಸಿ ನೀವು ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಪ್ರಾರಂಭಿಸುತ್ತೀರಿ. 6. ಗುರಿಗಳನ್ನು ಸಾಧಿಸಲು ಪ್ರೇರಕ ಶಕ್ತಿ. ನಿಮ್ಮ ಆಸೆ ಮತ್ತು ಗುರಿಗಳನ್ನು ಸಕಾರಗೊಳಿಸಲು ಬ್ರಹ್ಮಾಂಡವು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಮಾಡುವ ಸಂಕಲ್ಪಗಳು ಅತ್ಯಂತ ಶಕ್ತಿವಂತವಾಗಿರುತ್ತವೆ ಮತ್ತು ಈ ಸಮಯದಲ್ಲಿ ನಿಮ್ಮ ಮಾತು ಮತ್ತು ಸಂಕಲ್ಪಕ್ಕೆ ಶಕ್ತಿ ಹೆಚ್ಚಾಗಿರುತ್ತದೆ. 7. ಪ್ರಾಣಶಕ್ತಿಯ ಹರಿವು. ಯೋಗಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಪ್ರಾಣಶಕ್ತಿಯು ದೇಹದಲ್ಲಿ ಅತ್ಯಂತ ವೇಗವಾಗಿ ಮತ್ತು ಸುಗಮವಾಗಿ ಹರಿಯುತ್ತದೆ. ಧ್ಯಾನ, ಪ್ರಾರ್ಥನೆ ಮತ್ತು ಜಪ ಮಾಡಲು ಈ ಸಮಯ ಅತ್ಯಂತ ಶ್ರೇಷ್ಠವಾದುದು. 8. ಮಾನಸಿಕ ಶುದ್ಧೀಕರಣ. ನೀವು ಆ ಸಮಯದಲ್ಲಿ ಎಚ್ಚರವಾದಾಗ ಒಂದು ವೇಳೆ ಭಯ ಅಥವಾ ಅಶಾಂತಿ ಅನಿಸಿದರೆ ಅದು ನಿಮ್ಮ ಒಳಗಿನ ನಕಾರಾತ್ಮಕ ಭಾವನೆಗಳು ಅಥವಾ ಅಸುರ ಶಕ್ತಿಗಳು ಕರಗುತ್ತಿರುವ ಸೂಚನೆ. ದೇವರು ನಿಮ್ಮನ್ನು ಒಳಗಿನಿಂದ ಶುದ್ಧಗೊಳಿಸುತ್ತಿದ್ದಾರೆ ಎಂದು ತಿಳಿಯಿರಿ.
9. ಆಧ್ಯಾತ್ಮಿಕ ಬೆಳವಣಿಗೆಗೆ ದೈವ ಅನುಮತಿ. ಪ್ರತಿಯೊಬ್ಬರಿಗೂ ಈ ಸಮಯದಲ್ಲಿ ಎಚ್ಚರವಾಗುವುದಿಲ್ಲ. ನಿಮಗೆ ಹೀಗಾಗುತ್ತಿದ್ದರೆ ನೀವು ಆಧ್ಯಾತ್ಮಿಕವಾಗಿ ಬೆಳೆಯಲು ದೈವಿಕ ಅನುಮತಿ ಸಿಕ್ಕಿದೆ ಎಂಬ ವಿಶೇಷ ಅರ್ಥವಿದೆ. 10. ಬ್ರಹ್ಮಾಂಡದೊಂದಿಗೆ ಒಂದಾಗುವ ಕ್ಷಣ. ಈ ಸಮಯದಲ್ಲಿ ವಾತಾವರಣವು ಅತ್ಯಂತ ಶಾಂತವಾಗಿದ್ದು ಪ್ರಕೃತಿ ನಿಶ್ಚಲವಾಗಿರುತ್ತದೆ. ನಿಮ್ಮ ಮಾನಸಿಕ ಶಕ್ತಿ ಅತ್ಯುತ್ತಮ ಮಟ್ಟದಲ್ಲಿರುವುದರಿಂದ ಬ್ರಹ್ಮಾಂಡದ ಅನಂತ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಇದು ಸುವರ್ಣಾವಕಾಶ. ಈ ಸಮಯದಲ್ಲಿ ನೀವು ಏನು ಮಾಡಬೇಕು? What you should do. 1. ಧ್ಯಾನ, ಮೆಡಿಟೇಷನ್. ಕನಿಷ್ಠ 5ರಿಂದ 10 ನಿಮಿಷಗಳ ಕಾಲ ನಿಶ್ಚಲವಾಗಿ ಕುಳಿತು ನಿಮ್ಮ ಉಸಿರಾಟದ ಮೇಲೆ ಗಮನವಿಟ್ಟು ಧ್ಯಾನ ಮಾಡಿ. 2. ಮಂತ್ರ ಜಪ. ಓಂ ಅಥವಾ ಓಂ ನಮಃ ಶಿವಾಯ ಅಥವಾ ಗಾಯತ್ರಿ ಮಂತ್ರವನ್ನು ಜಪಿಸಿ. ನಿಮ್ಮ ಇಷ್ಟ ದೇವರ ನಾಮಸ್ಮರಣೆ ಮಾಡಿ. 3. ಸಂಕಲ್ಪ ಮಾಡಿ. ನಿಮ್ಮ ಗುರಿಗಳನ್ನು ಮನದಲ್ಲಿ ಕೋರಿಕೊಳ್ಳಿ ಮತ್ತು ನಾನು ನನ್ನ ಗುರಿಯ ಕಡೆಗೆ ಸ್ಥಿರವಾಗಿ ನಡೆಯುತ್ತೇನೆ ಎಂಬ ನಿಶ್ಚಯ ಮಾಡಿ. 4. ಪೂರ್ವಜರಿಗೆ ಕೃತಜ್ಞತೆ. ನಿಮ್ಮ ಜೀವನಕ್ಕೆ ಕಾರಣರಾದ ಪೂರ್ವಜರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಕೊನೆಯ ಮಾತು ಸ್ನೇಹಿತರೆ, ಈ ಸಮಯದಲ್ಲಿ ಎಚ್ಚರವಾಗುವುದನ್ನು ಶಾಪ ಅಥವಾ ತೊಂದರೆ ಎಂದು ಭಾವಿಸಿ ಮತ್ತೆ ಮಲಗಬೇಡಿ. ಇದು ಅಪಾರ ಆಶೀರ್ವಾದ ಮತ್ತು ದೈವಿಕ ಕರುಣೆ. ದೇವರು ನಿಮಗೆ ಎದ್ದೇಳಲು ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಲು ಕರೆ ನೀಡುತ್ತಿದ್ದಾರೆ. ಈ ದೈವಿಕ ಸಂಕೇತವನ್ನು ಸದುಪಯೋಗಪಡಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Pharmacist Mom ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು.